ಯಾರು?
ನಾನು ಸಿಂಹ. ನಾನು ಕಾಡಿನ ರಾಜ. ನೀ ಯಾರು? ನೀನು ಯಾರು?
ನಾನು ಜೆಬ್ರಾ. ನಾನು ಕಾಡು ರಾ- ಕಾಡು ಪ್ರಾಣಿ.
ನೀನು ಯಾರು? ನಾನು ಹುಂಜ. ನಾನು ಕೊಕ್ಕೊಕ್ ಕೂಗುತ್ತೇನೆ. ನೀನು ಯಾರು? ನಾನು ಅ- ಒಂಟೆ. ನಾನು ಮರಬ ಮರುಭೂಮಿಯಲ್ಲಿ ಇರುತ್ತೇನೆ.
ನೀನು ಯಾರು?
ನಾನು ನಾಯಿ. ನಾನು ಸಾಕು ಪ್ರಾಣಿ. ನೀನು ಯಾರು?
ನಾನು ಆಡು. ನಾನು ಸಾಕು ಪ್ರಾಣಿ.
ನೀನು ಯಾರು?
ನಾನು ಬಾತುಕೋಳಿ. ನಾನು ನೀರಿನಲ್ಲಿ ಇರುತ್ತಿದ್ದೇನೆ. ನೀನು ಯಾರು?
ನಾನು ಆನೆ. ನಾನು ಕಾಡಿನಲ್ಲಿ ಇರುತ್ತೇನೆ.
ನೀನು ಯಾರು?
ನಾನು ಹುಲಿ.
ಹುಲಿ.
ಹುಲಿ. ನಾನು ಕಾಡಿ ಕಾಡು ಪ್ರಾಣಿ. ನೀನು ಯಾರು?
ನಾನು ಜೆಬ್ರಾ. ನಾನು ಕಾಡಿನಲ್ಲಿ ಇರುತ್ತೇನೆ. ನಾನು ಹಸು. ನಾನು ಸಾಕು ಪ್ರಾಣಿ. ನೀನು ನೀನು ಯಾರು?
ನಾನು ಹುಲಿ, ಕಾಡಿನ ಪ್ರಾಣಿ.
ನೀನು ಯಾರು?
ನಾನು ಎಮ್ಮೆ. ನಾನು ಸಾಕು ಪ್ರಾಣಿ. ನೀನು ಯಾರು?
ನಾನು ಬಾತುಕೋಳಿ.
ಬಾತುಕೋಳಿ.
ಬಾತುಕೋಳಿ ನೀರಿನಲ್ಲಿ ಇರುತ್ತೇನೆ.